ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಚಿಕ್ಕಹವಳಗಿ ಗ್ರಾಮದಲ್ಲಿನ ರಸ್ತೆಗಳು ಚರಂಡಿಯಂತಾಗಿವೆ. ಗ್ರಾಮಸ್ಥರ ಗೋಳು ಕೇಳುವವರು ಯಾರು ಎಂಬಂತೆ ಮನೆಗಳ ಚರಂಡಿ ನೀರು ರಸ್ತೆಯ ಮೇಲೆ ನಿಂತಿವೆ. ಇದರಿಂದ ಶಾಲಾ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ನಡೆದಾಡಲು ಅನಾನುಕೂಲವಾಗುತ್ತಿದೆ ಹಾಗೂ ಚರಂಡಿ ನೀರಿನಿಂದ ಸಾಂಕ್ರಾಮಿಕ ರೋಗಗಳು ಉಂಟಾಗುತ್ತಿವೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಆಲಮೇಲ ತಹಶೀಲ್ದಾರ್ ಕೆ ವಿಜಯಕುಮಾರ್ ಭೇಟಿ ನೀಡಿ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಅಧಿಕಾರಿಗಳಿಗೆ ಕರೆ ಮಾಡಿ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸುವಂತೆ ಸೂಚನೆ ನೀಡಿದರು.
ಒಂದು ಫೋನ್ ಹಚ್ಚಿದ್ರೆ ಒಂದೇ ಮಾತಿಗೆ ಬಂದೆ. ಹಾ? ಬೇರೆ ಚರಂಡಿ ಬೇರೆ ಇರೋದು, ಹುಷಾರು.
ಇಲ್ರಿ ಸರ್.
ಚರಂಡಿ ಬೇರೆ ಎಲ್ಲಿ ಇಲ್ಲ.
ಈ ಚರಂಡಿ ಆಗ್ಬೇಕ್ರಿ ಸರ್. ಚರಂಡಿ ಆದಾಗ.
ಒಂದೊಂದ್ ಊರಾಗ ಒಂದ್ ಕೇಸ್ ನೀರ್ ನಿಂದ್ರಲ್ರಿ ರಸ್ತೆಗಳು ದ್ಯಾವ್ನರಿಗೆ ಅದು ಯಪ್ಪ ನಮ್ಗೆ ಎಂತದ್ ಬಂದದ ಕಡೆ ಹುಳ ಅಂದ್ರ ಮೈ ಮೈ ಆಟಿ ಬಿಟ್ಟದ್ರಿ.
ಸರ್ ಬಂದ್ಬೇಕು. ಎಲ್ಲ ಹೆಣ್ಮಕ್ಳು ಬರೋಕೆ ಮಂದಿ ಆಟ.
ಈ ವರದಿಯನ್ನು ನೋಡಿ ಇನ್ನಾದರೂ ಶಾಸಕರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರೋ ಅಥವಾ ಇಲ್ಲವೋ ಎಂಬುದನ್ನ ಕಾದು ನೋಡಬೇಕಿದೆ.
ಯಾರ ನಿಮ್ಮೂರ ಯಾರ ಇದು ಮಾಡಿರ್ತಾರೆ?
ಯಾರು ಅಡ್ಡಕ್ಕಿಲ್ರಿ.
ನೀರು ಹೋಲರಂಗ ಏನೋ ಮುಂದೆ ಇದು ಮಾಡಿರ್ತಾರೆ. ಇಲ್ಲ, ಇವ ಹೇಳ್ತಾನೆ ಪಂಚಾಯತ್ ಇವ ಶಶಿಕಾಂತ.
ಹೇಳ್ರಿ ಮತ್ತೆ, ಏನಿದೆ ಹೇಳ್ರಿ ಮತ್ತೆ, ಹಂಗೆ ಯಾರು ಆಟ
ಚರಂಡಿ ಮಾಡಿಕೇರಿ, ಸೀದಾ ದಾಡ್ಸಿರಿ ಅಂತ ಹೇಳ್ರಿ.
ಇಲ್ರಿ
ಸರ್, ಅದು ಏನೋ
ಇಲ್ಲ, ಯಾರ ಕಸ ಹಾಕಿರ್ತ ನೋಡಿ, ನಿಮಗೆ ಗೊತ್ತಾ ನಿಮ್ಮೂರ?
ಈಗ ಆಯ್ತು, ಈಗ ಏನಾಗಿದೆ ರೀ, ನಾನು ನಿಮ್ಮ ಅಧ್ಯಕ್ಷರ ಹತ್ರ ಮಾತಾಡಿದ್ದೇನೆ.
ನೇ ಮಾತಾಡಿ.
ಈಗ ಇದೇ ತಾನೇ ಬರ್ತಾನೆ ಮಾತಾಡಿದ್ದೇನೆ. ಅವ್ರೇನಂತಾರೆ, ಒಂದು JCB ತಗೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾರೆ ಒಂದು. ಆಮೇಲೆ ಉದ್ಯೋಗ ಖಾತ್ರಿ ಮತ್ತು ಇನ್ನೊಂದು ಯಾವುದೋ ಇದರಲ್ಲಿ ಇಟ್ಕೊಂಡು ಒಂದು ಚರಂಡಿ ವ್ಯವಸ್ಥೆನೂ ಮಾಡ್ತೀನಿ ಅಂತ ಹೇಳ್ಯಾರ.
ಸರ್, ಫಸ್ಟ್ ಏನಿಲ್ಲ ಸರ್, ಏನೇ ಎನರ್ಜಿ ಇಟ್ಕೊಳ್ಳಿ ಸರ್, ಚರಂಡಿ ಐತಲ್ರಿ ಸರ್ ಇದ್ರದ್ದು.
ಅದನ್ನ ನಾನು ಅದನ್ನ ಹೇಳಿದ್ದೇನಲ್ಲ, ನೀವು ಹೇಳಿದ್ರ ನನಗೇನಾದ್ರು ಚರಂಡಿ ಅಂತ ಅವ್ನು ಫೋನ್ ಮಾಡಕ್ಕೆ ಮುಂಚೆ.
ಅದೇ ಮೇನ್ ರೀ ಸರ್. ಸರ್, ಅದಕ್ಕೆ ಏನು ಮಾಡ್ಬಿಡ್ತಾರೆ ಸರ್, ಜನಸಾಮಾನ್ಯರು ಆ ಚರಂಡಿ ಅಲ್ಲಿ ಮಾಡಿದಂದ್ರೆ ಅವ್ರು ತಪ್ಪು ಇಟ್ಕೊಡ್ತಾರೆ ಸರ್.
ಇಲ್ಲ.